ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ ಪ್ರಕಾಶ್. vijayapur central ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ. ಈ ದಿನ ವಿಶ್ವದಾದ್ಯಂತ happy father's ಡೇಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಈ ಪ್ರಪಂಚಕ್ಕೆ ನಮ್ಮನ್ನು ಪರಿಚಯಿಸಿದ್ದು ಅಮ್ಮನಾದರೆ, ಪ್ರಪಂಚವನ್ನು ನಮಗೆ ಪರಿಚಯಿಸಿದ್ದು ಅಪ್ಪನಲ್ಲವೇ? ಅಪ್ಪನನ್ನು ಸ್ಮರಿಸಲು, ಅವರನ್ನು ಪ್ರೀತಿಸಲು, ಅಭಿನಂದಿಸಲು, ಪ್ರಶಂಸಿಸಲು ಈ ದಿನ ಮಾತ್ರ ಮೀಸಲಿಟ್ಟರೆ ಸಾಕೆ? ಇದು ನಮಗೆಲ್ಲ ಕಾಡುವಂಥ ಪ್ರಶ್ನೆ. ಅಪ್ಪನೆಂದರೆ ಆಲದ ಮರ, ಅದರ ನೆರಳಲ್ಲೇ ನಾವು ತಂಪಾದ ಆಶ್ರಯ ಪಡೆಯಬಹುದು. ಬೀಜ ವೃಕ್ಷ ನ್ಯಾಯದಂತೆ ಬೀಜಕ್ಕೆ ಮಹತ್ವವೋ ಅಥವಾ ವೃಕ್ಷಕ್ಕೆ ಮಹತ್ವವೋ ಎಂದಾಗ ವೃಕ್ಷವಿಲ್ಲದೆ ಬೀಜವಿಲ್ಲ, ಬೀಜವಿಲ್ಲದೆ ವೃಕ್ಷವಿಲ್ಲ ಎಂಬ ಸತ್ಯ ಗೊತ್ತಾಗುತ್ತೆ. ನಮ್ಮ ಜನನಕ್ಕೆ ಕಾರಣರಾಗುವ ತಂದೆ ತಾಯಿಗಳಿಬ್ಬರೂ ಶ್ರೇಷ್ಠರು. ಜನ್ಮಕ್ಕೆ ಕಾರಣನಾದ ತಂದೆ ಮತ್ತು 9 ತಿಂಗಳು ಹೊತ್ತು ನೋವುಂಡು ನಮ್ಮನ್ನು ಈ ಭೂಮಿಗೆ ತಂದಂತಹ ತಂದೆ ತಾಯಿ ಇಬ್ಬರ ಪ್ರೀತಿಯ ಮೊತ್ತವೇ ನಾವಿಂದು ಅಸ್ತಿತ್ವದಲ್ಲಿರಲು ಕಾರಣವಾಗಿದೆ. ಈ ಭೂಮಿಗೆ ಬಂದ ನಂತರ ನಮ್ಮನ್ನು ಪೋಷಣೆ ಮಾಡಿ ಪಾಲಿಸುವವಳು ಹೆತ್ತಮ್ಮನಾದರೆ, ಎಲ್ಲದರ ಹಿಂದಿನ ಶಕ್ತಿಯಾಗಿ ಅಪ್ಪನ ಪಾತ್ರ ಅತಿ ದೊಡ್ಡದು. ಅಪ್ಪನ ಬೆವರಿನಿಂದಲೇ ಮನೆಯ ಸುಖ ಸಂತೋಷದ ಮರ್ಮ ಅಡಗಿದೆ. ನಾವು ಈ ಭೂಮಿಗೆ ಬಂದ ದಿನದಿಂದ ಅಪ್ಪನ ಜವಾಬ್ದಾರಿ ಹೆಚ್ಚಾಗುತ್ತದೆ. ಮಕ್ಕಳ ಬೇಕು ಬೇಡಗಳನ್ನು ಪೂರೈಸುವುದು ಸೇರಿದಂತೆ ಬಾಲ್ಯಾವಸ್ಥೆ ಕಳೆದು ತಾರುಣ್ಯಕ್ಕೆ ಬಂದು ವ್ಯಾಸಂಗ ಮುಗಿಸಿ ಮಕ್ಕಳು ತಮ್ಮ ಕಾಲ ಮೇಲೆ ನಿಂತು ಸ್ವಾವಲಂಬನೆ ಸಾಧಿಸುವವರೆಗೆ ಅಪ್ಪನ ಆರೈಕೆ, ಪ್ರೀತಿ, ಬೆವರು ಹರಿಸುವಿಕೆ, ತ್ಯಾಗ ಎಲ್ಲವೂ ಚಾಲ್ತಿಯಲ್ಲಿರುತ್ತದೆ. ಅಪ್ಪ ಅಷ್ಟು ಸುಲಭವಾಗಿ ಯಾರಿಗೂ ಅರ್ಥ ಆಗೋದಿಲ್ಲ. ಅಪ್ಪನ ಅಂತರಾಳ ಅಷ್ಟು ಸುಲಭವಾಗಿ ತಿಳಿಯೋದೇ ಇಲ್ಲ. ಸದಾ ಅಪ್ಪನ ಮಗ್ಗಲಲ್ಲಿ ಇರುವಂಥ ಅಮ್ಮನಿಗೂ ಅಪ್ಪ ಅರ್ಥವಾಗೋದಿಲ್ಲ. ಮಕ್ಕಳಿಗೆ ಅಪ್ಪ ಅರ್ಥವಾಗಿಬಿಟ್ರೆ ಅಪ್ಪನ ಜನ್ಮ ಸಾರ್ಥಕ. ಅಪ್ಪನನ್ನು ಅರ್ಥ ಮಾಡಿಕೊಳ್ಳಲು ಅಮ್ಮ ಬಿಡೋದೇ ಇಲ್ಲ. ನಿಮ್ಮಪ್ಪ ಯಾವಾಗಲೂ ಹೀಗೆ ಅಂತಾನೇ ಇರ್ತಾಳೆ. ಅಪ್ಪ ಸಾಲಗಾರರಿಗೆ ಚೂರು ಪಾರು ಅರ್ಥವಾಗಿರುತ್ತಾನೆ. ಅಪ್ಪ ತನ್ನೆಲ್ಲ ಗೆಳೆಯರಿಗೂ ಅರ್ಥವಾಗೋದಿಲ್ಲ. ತನ್ನ ಗೆಳೆಯರಲ್ಲಿ ಒಬ್ಬಿಬ್ಬರಿಗೆ ಅಪ್ಪ ಕಾಲು ಭಾಗ ಮಾತ್ರ ಅರ್ಥ ಆಗಿರ್ತಾನೆ. ಆದಿಯಿಂದಲೂ ಇಲ್ಲಿಯವರೆಗೆ ಮಕ್ಕಳ ರಕ್ಷಣೆಯ ಹೊಣೆಗಾರಿಕೆ ಅಪ್ಪನದ್ದೇ. ಇಡೀ ಕುಟುಂಬದ ಸೌಖ್ಯಕ್ಕೆ ಅನ್ನಪೂರ್ಣೇಶ್ವರಿ ಸ್ವರೂಪದ ತಾಯಿ ಕಾರಣಳಾದರೆ, ಇಡೀ ಕುಟುಂಬದ ಆಗು ಹೋಗುಗಳಿಗೆ ಬೇಲಿಯಾಗಿ ರಕ್ಷಿಸುವನು ತಂದೆಯೇ. ತನಗೆಷ್ಟೇ ನೋವಿದ್ದರೂ ತೋರಿಸಿಕೊಳ್ಳಲಾರ, ತನಗೆಷ್ಟೇ ಆಸೆಗಳಿದ್ದರೂ ಮಕ್ಕಳಿಗೋಸ್ಕರ ತ್ಯಾಗ ಮಾಡಿ ಸಂತಸ ಪಡುವ ತಂದೆಯ ಗುಣ ಅನನ್ಯ.
ತಾನು ನೋವುಂಡು ಕುಟುಂಬವನ್ನು ಸೌಖ್ಯವಾಗಿಡುವ ಅಪ್ಪನನ್ನು ಗೌರವಿಸುವುದು, ಪ್ರೀತಿಸುವುದು ಮಕ್ಕಳ ಆದ್ಯ ಕರ್ತವ್ಯ. ಪ್ರತಿ ಮಕ್ಕಳ ಮೇಲೂ ತಂದೆಯಾದವನು ತಾನಂದುಕೊಂಡಂತೆ ಆಗಬೇಕೆಂಬ ಕನಸು ಕಟ್ಟಿರುತ್ತಾನೆ. ಮಕ್ಕಳಾದವರು ಅಪ್ಪನ ಕನಸಿನ ಸೌಧಕ್ಕೆ ಮೆರುಗು ನೀಡುವವರಾದರೆ ಆ ಕುಟುಂಬದ ಸೌಖ್ಯಕ್ಕೆ, ಆನಂದಕ್ಕೆ ಪಾರವೇ ಇರುವುದಿಲ್ಲ. ಅದಕ್ಕೆ ವಿರುದ್ಧವಾಗಿ ಮಕ್ಕಳ ನಡವಳಿಕೆಗಳಿದ್ದಾಗ ಅಪ್ಪನಾದವನು ಕುಸಿದು ಬಿಡುತ್ತಾನೆ. ಯಾರಿಗಾಗಿ ತಾನು ಕಷ್ಟಪಟ್ಟೆನೋ, ಯಾರಿಗಾಗಿ ತನ್ನೆಲ್ಲ ಸಮಯ, ಶ್ರಮ, ಹಣ ಮೀಸಲಾಗಿಟ್ಟೆನೋ ಎಂದುಕೊಂಡು ಅವರು ನೀಡಿದ ಈ ಆಘಾತವನ್ನು ಆತ ಸಹಿಸಲಾಗದೆ ಪರಿತಪಿಸುತ್ತಾನೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಣವಿಲ್ಲದಿದ್ದಾಗ, ಪರರ ಮುಂದೆ ಕೈ ಒಡ್ಡುವ ಸ್ಥಿತಿ ಇದ್ದಾಗ ತನ್ನೆಲ್ಲ ಆತ್ಮಗೌರವವನ್ನು ಪಣ ಇಟ್ಟು ಯಾಚಿಸಿ ಹಣ ಪಡೆದು ಮಕ್ಕಳ ಆಶೋತ್ತರಗಳನ್ನು ಪೂರೈಸುತ್ತಾನೆ. ಹೆಣ್ಣಾಗಲಿ ಗಂಡಾಗಲಿ ಮಕ್ಕಳು ವಯಸ್ಸಿಗೆ ಬಂದಿದ್ದರೆ ಅನುರೂಪದ ಅಳಿಯನನ್ನೋ ಅಥವಾ ಸೊಸೆಯನ್ನೋ ತರುವವರೆಗೆ ಆತನ ಸಂಕಟ ತಳಮಳ ಹೇಳತಿರದು. ಅದು ಯಾರಿಗೂ ಅರ್ಥವಾಗುವುದಿಲ್ಲ. ಅತ್ಯುತ್ತಮ ಸಂಸ್ಕಾರಗಳನ್ನು ನೀಡಿ ನಮ್ಮ ಬಾಳನ್ನು ರೂಪಿಸಿದಂಥ ಮಾತಾಪಿತರನ್ನು ಗೌರವಿಸೋದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಬೇಕು. ಅಂತಹ ಗುಣಗಳನ್ನು ಎಲ್ಲರೂ ರೂಢಿಸಿಕೊಳ್ಳಲೇಬೇಕು. ಅಪ್ಪನನ್ನು ಸ್ಮರಿಸಲು ಒಂದು ದಿನ ಸಾಕೆ ಅಥವಾ ಅದಕ್ಕೊಂದು ದಿನ ಬೇಕೇ? ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅನುಕ್ಷಣವೂ ತಂದೆಯನ್ನು ಸ್ಮರಿಸುತ್ತಾ, ಗೌರವಿಸುತ್ತಾ, ಅವರ ಆದರ್ಶಗಳನ್ನು ರೂಢಿಸಿಕೊಂಡು ಅದ್ವಿತೀಯ ಎತ್ತರಕ್ಕೇರಿದ ಅದೆಷ್ಟೋ ಮಹನೀಯರಿದ್ದಾರೆ. ಅಂತಹ ಅನನ್ಯ ಸಂಸ್ಕೃತಿ ನಮ್ಮದು. ಅಂತಹ ಪರಂಪರೆಯಲ್ಲಿ ಜನಿಸಿದವರು ನಾವು. ಅದಕ್ಕೆ ಎಲ್ಲರೂ ಹೆಮ್ಮೆ ಪಡೋಣ. ಭಾರತೀಯರಾಗಿ ನಮ್ಮ ಜೊತೆಗಿರುವ ತಂದೆ ತಾಯಿಗಳನ್ನು ಅನುಕ್ಷಣವೂ ಅನುದಿನವೂ ಸ್ಮರಿಸೋಣ, ಪ್ರೀತಿಸೋಣ, ಗೌರವಿಸೋಣ, ಅವರ ಸಂತಸಕ್ಕೆ ಕಾರಣರಾಗೋಣ. ಅವರ ಮುಂದೆ ಅಭಿವೃದ್ಧಿಯಾಗಿ ಯಶಸ್ಸನ್ನು ಕಂಡು ಅವರ ಈವರೆಗಿನ ಬೆವರ ಹನಿಗಳಿಗೆ ಧನ್ಯತೆಯ ಭಾವ ಮೂಡಿಸೋಣ. ಇದೇ ನಮ್ಮ ಗುರಿಯಾಗಲಿ, ಅಪ್ಪನ ನೆಮ್ಮದಿಗೆ ನಾಂದಿಯಾಗಲಿ. ಈ ಸಂಚಿಕೆ ವಿಶ್ವದ ಎಲ್ಲ ಅಪ್ಪನ ಪ್ರೀತಿ ಪಾತ್ರ ಹೆಣ್ಣು ಮತ್ತು ಗಂಡು ಮಕ್ಕಳಿಗೆ ಸಮರ್ಪಿತವಾಗಿದೆ. ವೀಕ್ಷಕ ಬಂಧುಗಳೇ, ಆಗ ಅಪ್ಪನ ದಿನಾಚರಣೆ ಅಥವಾ happy father's day ಸಾರ್ಥಕವೆನಿಸಿತು. ಇದು ವಿಜಯಪುರ ಸೆಂಟ್ರಲ್ನ ವಿಶೇಷ ಕೊಡುಗೆ. ವಿಶಿಷ್ಟ, ವಿನೂತನ, ಅಪರೂಪದ ಸುದ್ದಿಗಳಿಗಾಗಿ ನೋಡ್ತಾ ಇರಿ Vijayapur central. ಹೆಜ್ಜೆ ಹೆಜ್ಜೆಗೂ ನಿಮ್ಮೊಂದಿಗೆ. ನಮಸ್ಕಾರ.